Hey guys, welcome back to my YouTube channel. ನಾನು ನಮ್ಮ ಅಮ್ಮ ಮನೆಯಿಂದ ಈ ವ್ಲಾಗ್ ಮಾಡ್ತಾಯಿದ್ದೀನಿ. ನಮ್ಮ ಅಮ್ಮಿ ಮನೇಲಿ ಯಾವ ರೀತಿ varamahalakshmi ಹಬ್ಬ ಸೆಲೆಬ್ರೇಟ್ ಮಾಡ್ತಾರೆ ಅಂದ್ಬಿಟ್ಟು ನಾನು ನಿಮ್ಗಳ ಜೊತೆ ಶೇರ್ ಮಾಡ್ತೀನಿ. I hope ನಿಮ್ಮೆಲ್ಲರಿಗೂ ಈ ಈ ವ್ಲಾಗ್ ಇಷ್ಟ ಆಗಬಹುದು. ಇದು ಗುರುವಾರನೇ ಸ್ಟಾರ್ಟ್ ಮಾಡಿರೋ ವ್ಲಾಗ್. ಗುರುವಾರ ಅಂದರೆ ಶುಕ್ರವಾರ ಹಿಂದಿನ ದಿನವೇ ಏನೇನು ಬೇಕೋ ಹಬ್ಬಕ್ಕೆ ಎಲ್ಲ ರೀತಿ ಪ್ರಿಪ್ರೇಷನ್ ಮಾಡಿಟ್ಕೊತೀವಿ. ದೇವ್ರ ನೈವೇದ್ಯಕ್ಕೆ ಇಡೋದಕ್ಕೆ ಅಂದ್ಬಿಟ್ಟು ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಕಜ್ಜಾಯ, ಕರ್ಜಿಕಾಯಿ ಇದನ್ನೆಲ್ಲ ಮಾಡಿಟ್ಕೊತೀವಿ. ಶುಕ್ರವಾರ ಮಾಡೋಕ್ಕೂ ಆಗಲ್ಲ. ಹಾಗೆ ನಾವು ಅದನ್ನೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಆನ್ ಟೈಮಿಗೆ ಪೂಜೆ ಮಾಡೋಕ್ಕಾಗಲ್ಲ. ಮಾರ್ನಿಂಗೇ ಪೂಜೆ ಮಾಡಬೇಕು, ತುಂಬ ಒಳ್ಳೆಯದು ಅಂತಾರೆ. ಸೊ ಮಾರ್ನಿಂಗೇ ಪೂಜೆ ಮಾಡಬೇಕು ಅಂದರೆ ನೈಟ್ ಹಿಂದಿನ ದಿನವೇ ಏನೇನು ಬೇಕೋ ಅದನ್ನೆಲ್ಲ ಮಾಡಿಟ್ಕೋಬೇಕು. ಸೊ ಹಾಗಾಗಿ ನಾವು ಅಷ್ಟೇ ಇಲ್ಲಿ ಏನೇನು ಬೇಕೋ ಅದೆಲ್ಲ ಮಾಡಿಟ್ಕೊತಾ ಇದ್ದೀವಿ. ಅಂದರೆ ಮಾರ್ನಿಂಗ್ ಊಟಕ್ಕೆ ಏನು ಬೇಕೋ ಅದೆಲ್ಲ ಮಾರ್ನಿಂಗ್ ಮಾಡ್ಕೊತೀವಿ. ನೈವೇದ್ಯಕ್ಕೆ ಇಡೋದಕ್ಕೆ ಏನು ಬೇಕೋ ಅದನ್ನು ಮಾತ್ರ ಇಲ್ಲಿ ಮಾಡ್ಕೊತಾ ಇದ್ದೀವಿ. ನಿಪ್ಪಟ್ಟು, ಚಕ್ಲಿ ಇವೆಲ್ಲ ನಮ್ಮ ಮಮ್ಮಿ ನಾನಿಬ್ಬರು ಸೇರ್ಕೊಂಡು ಮಾಡ್ಕೊತಾ ಇದ್ದೀವಿ. ಬೇಗ ಬೇಗ ಕೆಲಸ ಆಗುತ್ತೆ ಅಂದ್ಬಿಟ್ಟು, ಒಬ್ಬರೇ ಮಾಡಿದ್ರೆ ಎಷ್ಟೊತ್ತು ಅಂದ್ಬಿಟ್ಟು. ಫೈನಲಿ ಅಡುಗೆ ಕೆಲಸ ಎಲ್ಲ ಮುಗಿದ್ಮೇಲೆ ಪೂಜೆಗೆ ಪೂಜೆಗೆ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡ್ಕೊಳೋಣ ಅಂತ ನಾನು ಬಂದೆ. ಇನ್ನು ಮಿಕ್ಕಿದ ಮಮ್ಮಿ ನಾನು ಮಾಡ್ಕೊತೀನಿ, ನೀನು ಹೋಗು ಅಂತಂದರು. ಇಲ್ಲಿ ತೆಂಗಿನಕಾಯಿಗೆಲ್ಲ ಫುಲ್ ಅರಿಶಿನ ಎಲ್ಲ ಹಚ್ಚಿ, ಹಾಗೆ ಎಲೆ ಮೇಲೆಲ್ಲ ಅಕ್ಕಿ ಎಲ್ಲ ನೈಂಟಿ ಪರ್ಸೆಂಟ್ ನಾನು ರೆಡಿ ಮಾಡಿ ಬಿಟ್ಬಿಡ್ತೀನಿ ನೈಟೇನೆ. ಮಾರ್ನಿಂಗ್ ಎದ್ದು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ದೇವರಿಗೆ ಸೀರೆಗೆ ಕಳ್ಸೋಕ್ಕೆ ಸೀರೆ ಎಲ್ಲ ಉಡ್ಸ್ಬಿಟ್ಟು ಬಿಟ್ಬಿಡ್ತೀನಿ. ಮಾರ್ನಿಂಗ್ ಎದ್ದು ಮುಖವಾಡ ಇಟ್ಕೊಂಡು ಫ್ರಂಟ್ ಟೇಬಲಲ್ಲಿ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡ್ಕೊತೀನಿ. ಮಾರ್ನಿಂಗೇ ಮಾಡ್ತೀವಿ ಅಂತಂದರೆ ಯಾವುದೇ ಕಾರಣಕ್ಕೂ ಆಗಲ್ಲ.
ಓಂ ನೇತ್ರಾಯ ನಮಃ. ಓಂ ಅಷ್ಟಾಯ ನಮಃ. ಭೂರ್ಭುವಸ್ಸುರರಾಜ ದಿಗ್ಬಂಧ ಧ್ಯಾನಂ ರಘುವತ.
ಪೂಜೆ ಎಲ್ಲ ಮುಗಿಸ್ಕೊಂಡು ಅಡುಗೆ ಮಾಡೋಣ ಅಂತ ಬಂದ್ವಿ. ಹಬ್ಬ ಅಂದಮೇಲೆ ಸ್ಪೆಷಲ್ ಅಡುಗೆ ಇದ್ದೇ ಇರುತ್ತೆ ಅಲ್ವಾ? ಹಾಗೆ ನಮ್ಮ ಮನೆಯಲ್ಲೂ ಅಷ್ಟೇ ಒಬ್ಬಟ್ಟು, ಬೇಳೆ ಒಬ್ಬಟ್ಟು ಮಾಡ್ತಿದ್ದಾರೆ ಅಮ್ಮ. ಬೇಳೆ ಒಬ್ಬಟ್ಟು, ಹಾಗೆ ಕಾಳು ಪಲ್ಯ, ಬಜ್ಜಿ, ಮಾಮೂಲಿ ಹೆಸ್ರು ಬೇಳೆ, ಇದೆಲ್ಲ ಹಬ್ಬ ಅಂದಮೇಲೆ ಸ್ಪೆಷಲ್ ಅಡುಗೆ ಇರಲೇಬೇಕು. ಇಲ್ಲಾಂದರೆ ಹಬ್ಬ ಅಂತಲೇ ಅನಿಸಲ್ಲ, ಅದೇನೋ ಫುಲ್ಫಿಲ್ ಆಗೋದೇ ಇಲ್ಲ. ಸೊ ಹಾಗೆ ನಮ್ಮ ಮನೆಯಲ್ಲೂ ಅಷ್ಟೇ.
ಒಬ್ಬಟ್ಟೆಲ್ಲ ಮಾಡ್ತಿದ್ದಾರೆ. ನಾರ್ಮಲಾಗಿ ನಮ್ಮಮ್ಮ ಜಾಸ್ತಿ ಬೇಳೆ ಒಬ್ಬಟ್ಟೆ ಮಾಡೋದು. ನಮ್ಮ ಹಸ್ಬೆಂಡ್ ಏನಾದರೂ ಬಂದರೆ ಮಾತ್ರ ಅವ್ರು ಕಾಯಿ ಒಬ್ಬಟ್ಟು ಮಾಡೋದು. ಸೊ ಇವಾಗೂ ಅಷ್ಟೇ ಬೇಳೆ ಒಬ್ಬಟ್ಟು ಮಾಡ್ತಿದ್ದಾರೆ. ಸೊ ನಮ್ಮನೆ ಸ್ಪೆಷಲ್ ಅಡುಗೆ ನೀವು ನೋಡ್ಬೋದು. ಬಾಳೆ ಎಲೆ ತುಂಬ ಕಾಣಿಸ್ತಾ ಇದೆ. ಒಬ್ಬಟ್ಟು, ಚಿತ್ರಾನ್ನ, ಬಜ್ಜಿ, ಅನ್ನ ಸಾಂಬಾರು, ಒಬ್ಬಟ್ಟಿನ ಸಾರು. ಸೊ ಇದಾಗಿತ್ತು. ಹಾಗೆ ಅಷ್ಟರಲ್ಲಿ ನಮ್ಮ ಅಣ್ಣ ಕೂಡ ಬಂದ, ನಾನು ಇನ್ವೈಟ್ ಮಾಡಿದ್ದೆ. ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ಸಹ ಬಂದಿದ್ದರು. ನಾನು ಯಾವಾಗಲೂ ಅಷ್ಟೇ ಲಕ್ಷ್ಮೀ ಹಬ್ಬದ ದಿನವೇ ರಾಖಿ ಕಟ್ತೀನಿ. ಈ ವರ್ಷವೂ ಅಷ್ಟೇ.
ಏಯ್ ನಗ್ಬೇಡ, ಸುಮ್ಮನೆ ಹೇಳು.
ಅವನೇ ನಗ್ಸಿದ್ ನಂಗೆ.
ಹಾಡು ಹೇಳ್ರೋ ಯಾರು ಒಬ್ಬರು.
ಯಾರು ಹೇಳೋರು?
ನೀನು ಹೇಳೊಂದು.
ಹ್ಞೂ
ಯಾರು ಫಸ್ಟ್ ಕಾವಿನ ಕಟ್ಸ್ಕೊತಿದ್ದೆ ವರ್ಷ ವರ್ಷ, ಇವತ್ತು ಯಾರಪ್ಪ ಕಟ್ಬಿಟ್ರು?
ನಮ್ಮ ಅಂಗಡಿ ನಮ್ಮ ಅಂಗಡಿನಲ್ಲಿ.
ತಿನ್ ಮಚ್ಚಾ. ಹ್ಮ್ ಅಕ್ಷತೆ ತಗೋ, ಆಶೀರ್ವಾದ ಮಾಡು.
ಹ್ಞೂ ನೋಡ್ಕೊಂಡು ಬಾಯಿಗೆ ಇಡ್ತಾನೆ.
Thank you.
Happy Raksha Bandhan.
ಹ್ಞೂ ತೋರಿಸು.
I hope ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.